ಆ ನಿಧಿಯಲ್ಲ ಪೋಪುದಿಂದು ಕಂದ ಕಂದ ಘಾತಿಸಿ ಪೋಗಯ್ಯ ರಣಕಿ ಕಂದ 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 ಕಂದ.
ಚಕ್ರವ್ಯೂಹವನ್ನು ಭೇದಿಸುವುದಕ್ಕೆ ಹೋಗಲೇಬೇಕು.
ಹೌದು,
ಹಠವನ್ನು ಹಿಡಿತಾ ಇದೆಯಲ್ಲ ಕಂದ.
ಕ್ಷತ್ರಿಯನಾಗಿದ್ದೇನೆ.
ಹೆತ್ತ ತಾಯಿಯ ಕರುಳ ಸಂಕಟ ಏನು ಎಂಬುದು ನಿನಗೆ ಅರ್ಥ ಆಗ್ತಾ ಇಲ್ಲವೇನೋ ಮಗನೇ.
ಹ
ಯಾವ ತಾಯಿಯಾದರೂ ಕೂಡ ತನ್ನ ಕಣ್ಣ ಮುಂಭಾಗದಲ್ಲಿಯೇ ತನ್ನ ಕರುಳ ಕುಡಿಯ ಮಿಡಿಯ ಸಾವನ್ನು ಕಾಣಬೇಕು ಅಂತ ಬಯಸಿಕೊಳ್ಳುತ್ತಾಳೆ. ಕೈ ತುತ್ತು ಕೊಟ್ಟು ಬೆಳೆಸಿದ ಕೈಯಲ್ಲಿ ಮಗನನ್ನು ಸಾವಿನ ದವಡೆಗೆ ದೂಡಬೇಕು ಎಂದು ಯೋಚಿಸಿಕೊಳ್ಳುತ್ತಾಳೆ.
ಹ್ಮ್
ಮರಣ ಅಂತ ಹೇಳಿದ್ರೆ ನಿನಗಷ್ಟು ಹಿತವಾಯಿತೇನೋ ಕಂದ. ರಣಕ್ಷೇತ್ರ ಅಂತ ಹೇಳಿದ್ರೆ ಆಟದ ಅಂಗಳ ಅಂತ ಮಾಡಿಕೊಂಡೆಯ.
ಹ್ಮ್
ಸಮರ ಅಂತ ಹೇಳಿದ್ರೆ ಅದು ಸರಸ ಅಂತ ತಿಳಿದುಕೊಂಡೆಯ. ಇಲ್ಲ ಕಂದ, ಇಲ್ಲ, ಹಠ ಹಿಡಿಬೇಡುವ ಮಗನೇ, ಹೋಗಬೇಡುವ ನನ್ನ ಕಂದ, ಹೋಗಬೇಡುವ,
ಹ ಹ್ಮ್ ಅಮ್ಮ, ಯುದ್ಧಕ್ಕೆ ಹೋಗಲೇಬೇಕು, ಹೋಗತಕ್ಕದ್ದು.
ಹೋಗಲೇಬೇಕು,
ಹೌದು,
ಹೋಗಲೇಬೇಕು.
ಹ
ಹ್ಮ್ ಹೋಗು ಕಂದ, ಹೋಗು ಮಗನೇ.
ಹ್ಮ್ ಹ ಹ್ಮ್
ಆದರೆ ಹೋಗುವುದಕ್ಕಿಂತ ಮುಂಚೆ
ಹ
ಹೆತ್ತ ತಾಯಿಯ ಒಂದು ಆಸೆಯನ್ನು ಪೂರೈಸಿ ಹೋಗ್ತೀಯೇನೋ ಮಗನೇ.
ಅಮ್ಮ, ಒಂದು ಆಸೆಯ ನೀನು ಹೇಳಿದೆ ಎಂದಾದರೆ ನೂರು ಆಸೆಯನ್ನಾದರೂ ನಾನು ಮಾಡಿಬಲ್ಲೆನು.
ಏನೋ ಮಗನೇ ಇದು ಕೈಯಲ್ಲಿ
ಖಡ್ಗ
ಯಾಕಾಗಿ ಹಿಡಿದುಕೊಂಡೆ?
ದುಷ್ಟರ ತಲೆಯನ್ನು ಕತ್ತರಿಸುವುದಕ್ಕಾಗಿ.
ಶತ್ರುಗಳ ತಲೆಯನ್ನು ಕತ್ತರಿಸುವುದಕ್ಕೆ ಹಿಡಿದ ಕತ್ತಿಯಲ್ಲಿ ಹೆತ್ತ ತಾಯಿಯ ಕತ್ತನ್ನು ಕತ್ತರಿಸಿ
ಹ ಅಮ್ಮ,
ನಡೆ ಮಗನೇ, ನಡೆ ನಡೆ ನಡೆ.
ತಡೆವರೇ ಎಲೆ ತಾಯೇ ಈ ಪರಿ ನುಡಿಯುವರೇ? ರಣವನು ಜೈದಂದುಡನೆ ಕಳುಗದೆ ಮರುಗುವರೇ, ಮರುಗುವರೇ ನೀನೆಂದ ಅಭಿಮನ್ಯೋ. ಆ ತಡೆವರೇ.